ಹಾಯ್, ನಮಸ್ತೆ, welcome back to US women's fashion. ನಾನು ಉಷಾ. ನಾನಿವತ್ತು ಸಿಂಗಲ್ ಟಾಪ್ಸ್, ಯಾಕಂದರೆ ತುಂಬ ಜನಕ್ಕೆ ಡೌಟ್ಸ್ ಇತ್ತು, ಎಷ್ಟು ಲೆಂತ್ ಬರುತ್ತೆ ಮೇಡಮ್, ಎಷ್ಟು ವಿಡ್ತ್ ಬರುತ್ತೆ, ಹೇಗೆ ಬರುತ್ತೆ ಸೈಜು ಅಂತ. ನಾನು ಸಿಂಗಲ್ ಟಾಪ್ಸ್ದು ರಾ ಸಿಲ್ಕ್ ಮಾತ್ರ ಮಾಡಿದ್ದೆ. ಇದು ಬಂದು rayon material, okay. Rayon with cotton, pure cotton ಅಂತ ಹೇಳಕ್ಕೆ ಬರಲ್ಲ, ಇದು ರೇಯಾನ್ ಮಿಕ್ಸ್ ಇದೆ. ನಾನು ವೇರ್ ಮಾಡಿರುವಂಥ ಸೈಜ್ ಬಂದು ಇವಾಗ M size, okay. M size ಇಷ್ಟು ಲೂಸ್ ಇದೆ. ಜೊತೆಗೆ ಇದು ಶ್ರಿಂಕ್ ಆಗೋ ಚಾನ್ಸಸ್ ಕಡಿಮೆ ಇರುತ್ತೆ. ಯಾಕಂದರೆ ಪೂರ್ತಿ ಶ್ರಿಂಕ್ ಆಗುತ್ತೆ ಕಾಟನ್ ಥರ ಅಂತ ಹೇಳಕ್ಕೆ ಬರಲ್ಲ. ಯಾಕಂದರೆ ರೇಯಾನ್ ಮೆಟೀರಿಯಲ್ ನೀವೆಲ್ಲ ಯೂಸ್ ಮಾಡೇ ಇರ್ತೀರ, ನಿಮಗೆ ಒಂದು ಐಡಿಯಾ ಇರುತ್ತೆ, ನೋಡಿಕೊಂಡು ನೀವು ಸೈಜಸ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಆಯಿತಾ? ಇದೆಲ್ಲ ನಿಮಗೆ 350 ಫ್ರೀ ಶಿಪ್ಪಿಂಗ್ ಇರುತ್ತೆ, ಆಯಿತಾ? ಇದು ನೋಡಿ, ನಿಮಗೆ ಸ್ಲೀವ್ ಪ್ಯಾಟ್ರನ್ ಎಲ್ಲ ಈ ಥರ ಇರುತ್ತೆ. ಈ ಥರ ಬಂದು ಫೋಲ್ಡ್ ಆಗಿ ಒಂದು ಬಟನ್ ಬಂದಿದೆ. ಹಾಗೆ ಇದು ಕೂಡ ಈ ನೆಕ್ ಪಾರ್ಟು ನಾನು ಏನು ವೇರ್ ಮಾಡಿದ್ದೀನೋ ಸೇಮ್ ಬರುತ್ತೆ, ಆಯಿತಾ? ಹಾಗೆ ಪ್ಯಾಂಟ್ ಬಗ್ಗೆ ಕೂಡ ಹೇಳ್ಬಿಡ್ತೀನಿ ನೋಡಿ. ನಾನೀಗ ವೇರ್ ಮಾಡಿರುವಂಥ ಪ್ಯಾಂಟ್ ಬಂದು ಕಾಟನ್ ಪ್ಯಾಂಟು. ನಿಮಗೆ ಎರಡೂ ಸೈಡು ಈ ಥರ ಪಾಕೆಟ್ ಇರುತ್ತೆ. ನಾನು ವೇರ್ ಮಾಡಿರೋದು ಎಮ್ ಸೈಜು. ಇದು ನಿಮಗೆ ಹ್ಯಾಂಕಲ್ ಬರುತ್ತೆ, ಆಯಿತಾ? ಕಾಟನ್, ಪ್ಯೂರ್ ಕಾಟನ್ ಪ್ಯಾಂಟ್ ಇದು. ಬೇಕು ಅಂತಂದವರು ಕಮೆಂಟ್ಸ್ ಮಾಡಿ ಯಾವ ಕಲರ್ಸ್ ಬೇಕು ಅಂತ. ನನ್ನ ಹತ್ರ ಸದ್ಯಕ್ಕೆ ವೈಟ್ ಮಾತ್ರನೇ ಅವೈಲಬಲ್ ಇದೆ. ಇದರಲ್ಲಿ white, black, maroon, brown, pink, red ಎಲ್ಲ ಕಲರ್ಸ್ ಕೂಡ ಅವೈಲಬಲ್ ಇದೆ. ಹಾಗೆ ನಾನು ನಿಮಗೆ ಟಾಪ್ಸ್ ತೋರಿಸ್ತಾ ಹೋಗ್ತೀನಿ ನೋಡಿ ಇವಾಗ. ಇದು ಕೂಡ ರೇಯಾನ್ ಟಾಪು, 350 ಫ್ರೀ ಶಿಪ್ಪಿಂಗ್ ಇರುತ್ತೆ, ಆಯಿತಾ? ಇದೆಲ್ಲ ಲಿವಾ ಬ್ರ್ಯಾಂಡ್ ಸರ್ಟಿಫೈಡ್ ಆಗಿರುವಂಥದ್ದು. ಹಾಗೆ ನಿಮಗೆ ಇದು ನೋಡಿ, ಒಂದೊಂದು ಒಂದೊಂದು ಪ್ಯಾಟ್ರನ್ ಇದೆ. ಇದರಲ್ಲೆಲ್ಲವೂ ನಿಮಗೆ S to XXL ಸಿಗುತ್ತೆ, ಆಯಿತಾ? ಆಲ್ಮೋಸ್ಟ್ S to XXL ಸಿಗುತ್ತೆ. ಯಾವುದೋ 1 ಆರ್ 2 ಪ್ರಿಂಟಲ್ಲಿ ಮಾತ್ರ ಒಂದು ಸೈಜಸ್ ಮಿಸ್ ಆಗಿದೆ. ಇದು ಬಂದು ನಿಮಗೆ XXL size. ನೋಡಿ, XXL ಎಷ್ಟು ದೊಡ್ಡದು ಬರುತ್ತೆ ಅಂತ. ನಿಮಗೆ ಇದು ನಾರ್ಮಲ್ ಲೆಂತ್ ಬರುತ್ತೆ ಆಯಿತಾ? ನೀಯಿಂದ ಸ್ವಲ್ಪ ಕೆಳಗಡೆ ಬರುತ್ತೆ. ಇದೆಲ್ಲವೂ ನಿಮಗೆ 350 ಫ್ರೀ ಶಿಪ್ಪಿಂಗ್ ಇದೆ, ಆಯಿತಾ? ಕೆಲವೊಂದು ಇದರಲ್ಲಿ ಕಾಟನ್ ಕೂಡ ಇದೆ. ಇದು ನೋಡಿ ಕಾಟನ್ ಇದೆ. ಇದಂತೂ ತುಂಬಾ ಚೆನ್ನಾಗಿದೆ, ಲೈಟ್ ಕಲರ್ಸು, ಫ್ಲವರ್ ಡಿಸೈನು. ಹಾಗೆ ಇದು ಬಂದು ನಾನು ವೇರ್ ಮಾಡಿರೋವಂಥ ಒಂದು ಸೇಮ್ ಡ್ರೆಸ್ಸು. ಇದು ನಿಮಗೆ ಕಾಟನ್ ವಿತ್ ರಯಾನ್ ಅಂತಲೇ ಹೇಳ್ಬೋದು. ಆ ಥರ ಪ್ಯೂರ್ ಕಾಟನ್ ಬಂದಿಲ್ಲ. ಇದು ಬಂದು ಪ್ಯೂರ್ ಕಾಟನ್.
2 ಗಂಟೆಗೆ ಎಲ್ಲರೂ ವಿಡಿಯೋ ಮಾಡ್ಕೋಬೇಕು.
ಇದು ಕೂಡ ನಿಮಗೆ ಪ್ಯೂರ್ ಕಾಟನ್ ಬರುತ್ತೆ. ನಿಮಗೆ ಇದರಲ್ಲಿ ಕಾಟನ್ ಬೇಕು ಅಂತಂದ್ರೂ ನನಗೆ ಕಮೆಂಟ್ಸ್ ಮಾಡಿ, ರೇಯಾನ್ ಬೇಕು ಅಂತಂದ್ರೂ ಕಮೆಂಟ್ಸ್ ಮಾಡಿ. ಇದರಲ್ಲಿ ನಿಮಗೆ ಮ್ಯಾಕ್ಸಿಮಮ್ ಅಂದರೆ ಒಂದು 25 to 30 patterns ನನ್ನ ಹತ್ರ ಇದೆ, ಕಲರ್ಸ್ ಇದೆ. ಬಟ್ ನಾನು ಎಲ್ಲವೂ ತೋರಿಸ್ತಾ ಇಲ್ಲ. ಒಂದು 7 to 8 patterns ಮಾತ್ರ ನಾನು ಇವಾಗ ತೋರಿಸಿದ್ದೀನಿ. ನಿಮಗೆಲ್ಲವೂ ಸೇಮ್ ಲೆಂತ್ ಬರುತ್ತೆ, ಸೇಮ್ ವಿಡ್ತ್ ಬರುತ್ತೆ. ಇದರೆಲ್ಲ ಸೈಜ್ ನಿಮಗೆ S to XXL available ಇರುತ್ತೆ.
ಹಾಗೆ ಯಾರಿಗೆಲ್ಲ ಬೇಕೋ 350 ಫ್ರೀ ಶಿಪ್ಪಿಂಗ್ ಇರುತ್ತೆ, COD option ಇರೋದಿಲ್ಲ, ಆಯಿತಾ? ಯಾರೆಲ್ಲ ಬೇಕು ಅಂತ ಇಷ್ಟಪಡ್ತೀರೋ ನೀವು ಆದಷ್ಟು ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ.
ಪ್ಯಾಂಟ್ ತೋರಿಸ್ತೀನಿ.
ಹಾಗೆ ನಾನು ಆವಾಗಲೇ ಪ್ಯಾಂಟ್ ಬಗ್ಗೆ ಹೇಳಿದೆ ಅಲ್ವಾ, ಹೇಳ್ಬಿಟ್ಟು ಅರ್ಧ ಸ್ಟಾಪ್ ಮಾಡ್ದಂಗೆ ಅನಿಸ್ತು. ಹಾಗಾಗಿ ಪ್ಯಾಂಟಲ್ಲಿ ನೋಡಿ, ಪ್ಯಾಂಟ್ ತೋರಿಸ್ತೀನಿ. ನಾನು ಕೂಡ ಇದೇ ಪ್ಯಾಂಟ್ ವೇರ್ ಮಾಡಿದ್ದೀನಿ. ಸೊ ನಾನು ವೇರ್ ಮಾಡಿರೋದು ಎಮ್ ಸೈಜು, ಇದು ಬಂದು XXL. ನೋಡಿ, ನಿಮಗೆ ಈ ಥರ ಕಾಟನ್ ಪ್ಯಾಂಟ್ ಬರುತ್ತೆ, ಕಾಟನ್ ಸಿಗರ್ ಪ್ಯಾಂಟ್ ಬರುತ್ತೆ. ತುಂಬಾ ಕಂಫರ್ಟ್ ಫೀಲ್ ಇದೆ. ಹಾಗೆ ನಿಮಗೆ ಎರಡೂ ಸೈಡು ಪಾಕೆಟ್ ಬರುತ್ತೆ, ಎರಡೂ ಸೈಡು ಪಾಕೆಟ್ ಬರುತ್ತೆ. ಪಾಕೆಟು ಲೇಡೀಸ್ಗೆ ಈಗಂತೂ ತುಂಬ ಇಂಪಾರ್ಟೆಂಟು, ಹಂಗಾಗಿ ಎರಡೂ ಸೈಡ್ ಪಾಕೆಟ್ ಕೊಟ್ಟಿದ್ದಾರೆ. ಜೊತೆಗೆ ಇದ್ರದ್ದು ಲೆಂತ್ ಎಷ್ಟು ಬರುತ್ತೆ ಅಂತೆಲ್ಲ ಕೇಳ್ಬಿಡಿ. ಇದು ನಾರ್ಮಲ್ ಲೆಂತೇ ಬರುತ್ತೆ, ಯಾಕಂದರೆ ಇದು ಹ್ಯಾಂಕಲ್, ಆಯಿತಾ? ಸ್ವಲ್ಪ ದಪ್ಪ ಇರೋರು, XXL ಇರೋರು ನಮಗೆ ಮೇಲ್ಗಡೆ ಹೋಗುತ್ತೆ ಪ್ಯಾಂಟು, ಲೆಂತ್ ಇರೋದು ಕೊಡಿ ಅಂತ ಕೇಳ್ತಾರಲ್ವ. ಇದು ನಿಮಗೆ ಸೈಜಸ್ಸು M to XXL ಸಿಗುತ್ತೆ ಅಂತಂದ್ರೂ ಲೆಂತ್ ಸೇಮೇ ಇರುತ್ತೆ. ಎಮ್ ಅವ್ರಿಗೆ ಏನು ಲೆಂತ್ ಬರುತ್ತೆ ಅದೇ XXL ಅವ್ರಿಗೂ ಬರುತ್ತೆ, ಓಕೆನಾ? ಅದನ್ನು ನೀವು ಅಡ್ಜಸ್ಟ್ ಮಾಡಿಕೊಂಡು ಹಾಕೊಂಡು ಬೇಕು ಬಿಟ್ಟರೆ ಅದರಲ್ಲಿ ಲೆಂತ್ ಬರಲ್ಲ. ನೋಡಿ, ನಿಮಗೆ ಈ ಥರ ಕೆಳಗಡೆ ಸೈಡ್ ಓಪನ್ ಬರುತ್ತೆ, ನಿಮಗೆ ಆ್ಯಂಕಲ್ ಲೆಂತ್ ಬರುತ್ತೆ. ಹಾಗೆ ತುಂಬ ಕಂಫರ್ಟ್. ಇದರಲ್ಲಿ ನಿಮಗೆ ಎಲ್ಲ ಕಲರ್ಸ್ ಕೂಡ ಸಿಗುತ್ತೆ, ನಾನು ಆಗಲೇ ಹೇಳ್ದಾಗೆ. ಬಟ್ ಸದ್ಯಕ್ಕೆ ನನ್ನ ಹತ್ರ ವೈಟ್ ಮಾತ್ರ ಅವೈಲಬಲ್ ಇದೆ, M to XXL size. ಇದ್ರಲ್ಲಿ ಬೇಕು ಅಂದರೆ ಬ್ಲ್ಯಾಕು, ಪಿಂಕು, ರೆಡ್ಡು ಯಾರಿಗೆಲ್ಲ ಬೇಕು ಅಂತಾರೆ ನನಗೆ ಕಮೆಂಟ್ಸ್ ಮಾಡಿ. Okay, thank you so much.